Hello friends, ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು ನಿನ್ನೆ ತಾನೇ ನಡೆದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C ಅರ್ಧವಾರ್ಷಿಕ ಪರೀಕ್ಷೆಯ, ಅದರೊಳಗೂ ಸಬ್ಜೆಕ್ಟ್ ವಿಜ್ಞಾನ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಮತ್ತು ಅದರ ಒಂದು ಕೀ ಆನ್ಸರ್ಸ್ಗಳನ್ನು, ಆನ್ಸರ್ಸ್ ಉತ್ತರಗಳನ್ನು ಸಹ ನೋಡೋಣ. ಸೊ ಬನ್ನಿ. ಸೊ ವಿಷಯ ಸಂಕೇತ ನಮಗೆಲ್ಲರಿಗೂ ಗೊತ್ತೇ, ಏಯ್ಟಿ ತ್ರೀ ಕೆ. ನಿಮ್ಮ ಹತ್ರ ಎಲ್ಲ ಕ್ವಶನ್ ಪೇಪರ್ ಆಲ್ರೆಡಿ ಇದೆ. ಸೊ ಅದನ್ನು ನಾವು ಬಿಡಿಸೋಣ ಬನ್ನಿ. ಸೊ the ಮೊದಲನೇದಾಗಿ ಇಲ್ಲಿ ಭಾಗ ಎದಲ್ಲಿ ಭೌತ ವಿಜ್ಞಾನ ಇದೆ, ಫಿಸಿಕ್ಸ್ ರಿಲೇಟೆಡ್ ಆಗಿ ಕ್ವಶನ್ಸ್. ಇಲ್ಲಿ ನಾಲ್ಕು ಆನ್ಸರ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಮೊದಲನೇ ಕ್ವಶನಿಗೆ ಆನ್ಸರ್ is ಒಂದೇ ಸಮನಾಗಿರುತ್ತದೆ. ಸೊ ವಿಡಿಯೋ ಬಹಳ ಲೆಂದಿ ಆಗುತ್ತೆ. ಸೊ ಹಾಗಾಗ್ಬಿಟ್ಟು ನಾನು ಬರೀ ವಿ ಬರೀ ಆನ್ಸರ್ಸ್ಗಳನ್ನು ಓದ್ತಾ ಇದ್ದೀನಿ, ಯಾಕಂದರೆ ನಿಮ್ಮ ಹತ್ರ ಕ್ವಶನ್ ಪೇಪರ್ ಆಲ್ರೆಡಿ ಇದೆ. ಸೊ ಎರಡನೇ ಪ್ರಶ್ನೆಗೆ ಆನ್ಸರ್ ಬಿ ಜೆ. ನೆಕ್ಸ್ಟ್ ಎರಡನೇ ಮೇನಲ್ಲಿ ಮೂರನೇದಾಗಿ ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಉಪಯೋಗಿಸುವ ಸಾಧನವನ್ನು ಹೆಸರಿಸಿ, ರಿಯೋಸ್ಟಾಟ್. ನಾಲ್ಕನೇದಾಗಿ ದಿಕ್ಸೂಚಿಯು ಸಹ ಒಂದು ದಂಡಕಾಂತದಂತೆ ವರ್ತಿಸುತ್ತದೆ. ಸೂಜಿಯ ತುದಿಗಳು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳನ್ನು ಸೂಚಿಸುತ್ತವೆ. ಸಜಾತಿಯ ಧ್ರುವಗಳು ವಿಕರ್ಷಿಸುತ್ತವೆ ಮತ್ತು ವಿಜಾತೀಯ ಧ್ರುವಗಳು ಆಕರ್ಷಿಸುತ್ತವೆ. ಆದ್ದರಿಂದ ದಂಡಕಾಂತವೊಂದರ ಸಮೀಪಕ್ಕೆ ತಂದ ದಿಕ್ಸೂಚಿಯ ಸೂಜಿಯು ಪಲ್ಲಟಗೊಳ್ಳುತ್ತದೆ. ನೆಕ್ಸ್ಟ್ ಐದನೇ ಒಂದು ಪ್ರಶ್ನೆಗೆ ಉತ್ತರ ನೆಕ್ಸ್ಟ್ ಪೇಜಲ್ಲಿದೆ. ಸೊ ನೋಡಿ, ಆರ್ ತ್ರೀ ರೋಧಕದ ರೋಧವು ಹೆಚ್ಚಾಗಿದೆ. ಓಕೆ, ನೆಕ್ಸ್ಟ್ ಇಲ್ಲಿಂದ ಎಲ್ಲವೂ ಎರಡು ಅಂಕಗಳ ಪ್ರಶ್ನೆಗಳಾಗಿದೆ. ಇಲ್ಲಿ ಆರನೇ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು ಬಿ ಬಿಂದುವಿನಲ್ಲಿ ಕಾಂತಕ್ಷೇತ್ರದ ಪ್ರಮಾಣವು ಕಡಿಮೆ ಇರುತ್ತದೆ, ದಂಡಕಾಂತದ ಧ್ರುವ ಪ್ರದೇಶದಲ್ಲಿ ಕಾಂತಕ್ಷೇತ್ರ ಪ್ರಬಲವಾಗಿ ಇರುತ್ತದೆ. ಏಳನೇ ಪ್ರಶ್ನೆಗೆ ಉತ್ತರ, ವಾಹಕದಲ್ಲಿ ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ವಾಹಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರಾನುಪಾತದಲ್ಲಿರುತ್ತದೆ, ರೋಧಕ್ಕೆ ನೇರಾನುಪಾತದಲ್ಲಿರುತ್ತದೆ, ವಾಹಕದಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರಾನುಪಾತದಲ್ಲಿರುತ್ತದೆ. ಅಥವಾ ಒಂದು ವೇಳೆ ನೀವು ಈ ಪ್ರಶ್ನೆಯನ್ನು ಅಟೆಂಡ್ ಮಾಡಿದರೆ ಓಮ್ನ ನಿಯಮವನ್ನು ನೀವು ಬರಿಬೇಕಾಗತ್ತೆ. ಸೊ ನೀವಿಲ್ಲಿ ನೋಡಬಹುದು, ಇಲ್ಲಿಂದ ಇಲ್ಲಿವರೆಗೂ ಸಹ ನಾವು ಬರಿಬೇಕಾಗತ್ತೆ. ಸೊ ಓಕೆ, ಇದು ಎರಡು ಅಂಕಗಳ ಪ್ರಶ್ನೆ. ಸೊ ಈಗ ಬರುತ್ತೆ ಮೂರು ಅಂಕಗಳ ಪ್ರಶ್ನೆಯನ್ನು ನೋಡೋಣ. ಸೊ ಇಲ್ಲಿ ಒಂದು ಡಯಾಗ್ರಾಮನ್ನ ಸಾರಿ ಇಲ್ಲಿ ಒಂದು ಡಯಾಗ್ರಾಮನ್ನ ಬಿಡಿಸಬೇಕಾಗತ್ತೆ. ಸೊ ಮೂರು ಅಂಕದ ಪ್ರಶ್ನೆಗೆ ಉತ್ತರ ಇದ ಆಗಿದೆ. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಬಲಗೈ ಹೆಬ್ಬೆರಳು ನಿಯಮವನ್ನು ನಿರೂಪಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿಂದ ಇಲ್ಲಿವರೆಗೆ ಬರಬೇಕಾಗತ್ತೆ. ಅದ್ರ ಜೊತೆಗೆ ನಾಲ್ಕು ಗುಣಲಕ್ಷಣಗಳನ್ನು ಸಹ ಕೇಳಿದ್ದಾರೆ. ಸೊ ಅದನ್ನು ನಾವಿಲ್ಲಿ ಬರೆದಿದ್ದೀವಿ. ಅಥವಾ ಈ ಪ್ರಶ್ನೆಗೆ ಫ್ಲೆಮಿಂಗ್ನ ಎಡಗೈ ನಿಯಮದ ಒಂದು ಪ್ರಶ್ನೆಗೆ ನೀವು ಅಟೆಂಡ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಾವು ಈ ಇಲ್ಲಿಂದ ಇಲ್ಲಿವರೆಗೆ ಆನ್ಸರನ್ನು ಬರೀಬೇಕಾಗತ್ತೆ. ಸೊ ಆನ್ಸರನ್ನು ನಿಧಾನವಾಗಿ ನಾನು ಪೇಜನ್ನು ಸ್ಕ್ರೋಲ್ ಮಾಡ್ತಾ ಇದ್ದೀವಿ, ನೀವು ಬರ್ಕೊಳ್ಬಹುದು ಅಥವಾ ಓದ್ಕೊಳ್ಬಹುದು.
ಅದೇ ರೀತಿ ಹತ್ತನೇ ಪ್ರಶ್ನೆಯನ್ನು ಸಹ ನೋಡಬಹುದು. ಕೊಟ್ಟಿರುವ ದತ್ತಾಂಶವನ್ನು ಅಂತ ಇದೆಯಲ್ಲ, ಅಲ್ಲಿಂದ ನಾವು ಆನ್ಸರ್ ಸೊ ಇಲ್ಲಿವರೆಗೂ ಸಹ ಬರೀಬೇಕಾಗತ್ತೆ ಹತ್ತನೇ ಪ್ರಶ್ನೆಗೆ ಉತ್ತರ. ಅಥವಾ ಒಂದು ವೇಳೆ ಈ ಕ್ವಶನನ್ನು ಅಟೆಂಡ್ ಮಾಡಿದ್ರೆ ಸೊ ನೀವು ಇದನ್ನು ಬರಿಬೇಕಾಗತ್ತೆ. ಓಕೆ, ನೆಕ್ಸ್ಟು ಬಿ ನೋಡೋಣ. ಸೊ ಇಲ್ಲಿ ಪರಿಹಾರನೂ ಸಹ ಕೊಟ್ಟಿದ್ದಾರೆ. ಸೊ ಇದು ಮೂರು ಅಂಕದ ಪ್ರಶ್ನೆ ಆಗಿದೆ. ಈಗ ನಾವು ನೋಡ್ತಾ ಇರೋದು ನಾಲ್ಕು ಅಂಕದ ಪ್ರಶ್ನೆ. ಸೊ ಓವರ್ಲೋಡ್ ಎಂದರೇನು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಓವರ್ಲೋಡ್ ಅಂತ ಅಂದರೆ ಏನು ಅನ್ನೋದನ್ನು ಬರಿಬೇಕು. ಅಷ್ಟೇ ಅಲ್ಲದೆ ಇಲ್ಲಿ ಕಾರಣನೂ ಓವರ್ಲೋಡ್ ಆಗೋಕ್ಕೆ ಏನು ಕಾರಣ ಅನ್ನೋದನ್ನು ಕೇಳಿದ್ದಾರೆ. ಸೊ ಅದನ್ನು ನಾವು ಬರಿಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಒಂದು ವೇಳೆ ಬಿ ಬರೆದ್ರೆ ಭೂ ಸಂಪರ್ಕ ತಂತಿಯ ಕಾರ್ಯವೇನು ಅಂತ ಕೊಟ್ಟಿದ್ದಾರೆ. ಸೊ ಅದರ ಆನ್ಸರು ಸಹ ಇದೆ. ಸೊ ನೆಕ್ಸ್ಟು ಐದು ಅಂಕದ ಪ್ರಶ್ನೆಯನ್ನು ನೋಡೋಣ. ವಿದ್ಯುತ್ ಸಾಮರ್ಥ್ಯ ಎಂದರೇನು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಎಸ್ ಎ ಏಕಮಾನ ಕೇಳಿದ್ದಾರೆ. ಸೊ ಮೂರು ಮೂರು ಪ್ರಶ್ನೆಗಳನ್ನು ಒಟ್ಟಿಗೆ ಕೊಟ್ಟಿದ್ದಾರೆ, ಐದು ಅಂಕದ ಪ್ರಶ್ನೆ ಆಗಿರೋದ್ರಿಂದ ಸೊ ನಾವಿಲ್ಲಿವರೆಗೆ ಬರಿಬೇಕಾಗತ್ತೆ. ಒಂದು ವೇಳೆ ಫ್ಯೂಸ್ನ ಕಾರ್ಯ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಇದನ್ನು ಕೇಳಿದರೆ ಸೊ ಇದನ್ನು ಸಹ ನಾವು ಬರಿಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಬನ್ನಿ ಹದಿಮೂರು, ಕ್ವಶನ್ ನಂಬರ್ ಹದಿಮೂರು. ಸೊ ರಸ ರಸಾಯನ ಶಾಸ್ ರಸಾಯನ ವಿಜ್ಞಾನ, ಸೊ ಕೆಮಿಸ್ಟ್ರಿಯ ಒಂದು ಭಾಗಕ್ಕೆ ಸೇರಿದ್ದು ಹದಿಮೂರನೇ ಕ್ವಶನ್ನು. ಅದರೊಳಗೆ ಬಿ ಉತ್ಕರ್ಷಣೆಯಿಂದ ಬೆಳ್ಳಿ ಪದಾರ್ಥಗಳ ಮೇಲೆ ಬೆಳ್ಳಿಯ ಸಲ್ಫೈಡ್ ಉಂಟಾಗುವುದು ಆನ್ಸರ್. ಹದಿನಾಲ್ಕರ ಆನ್ಸರ್ ಸಿ, ಆಪ್ಷನ್ ಸಿ, ಸ್ವಲ್ಪ ಪ್ರಮಾಣದಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ಸೇರಿಸಿರುವುದರಿಂದ. ಹದಿನೈದು ಆಪ್ಷನ್ ಎ ಮೆಥನಾಯಿಕ್ ಆಮ್ಲ. ಹದಿನಾರು ಆನ್ಸರನ್ನು ಇಲ್ಲಿ ಬರಿಬೇಕಾಗತ್ತೆ. ಸೊ ಹದಿನೇಳರ ಆನ್ಸರ್ ನೋಡಿ, sulphate radical, then barium ion ಸಹ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಹದಿನೆಂಟರಲ್ಲಿ ಬೀಕರ್ ಎ ಬೀಕರ್ ಬಿ ಯಲ್ಲಿ ಕೊಟ್ಟಿರುವಂಥದ್ದನ್ನು ಯಾವ ರೀತಿಯಾಗಿ ನಾವು ಬರಿಬೇಕು ಅಂತ. ಬೀಕರ್ ಎನಲ್ಲಿ ಉಂಟಾಗುವ ಲವಣ ತಟಸ್ಥ ಲವಣ, ಬೀಕರ್ ಬಿನಲ್ಲಿ ಉಂಟಾಗುವ ಲವಣ ಆಮ್ಲೀಯ ಲವಣವಾಗಿದೆ. ಸೊ ಇದು ಹದಿನೆಂಟರ ಒಂದು ಉತ್ತರವಾಗಿದೆ. ನೆಕ್ಸ್ಟ್ ಬನ್ನಿ ಹತ್ತೊಂಬತ್ತರ ಉತ್ತರವನ್ನು ನೋಡೋಣ. ಸೊ ಇಲ್ಲಿ ಒಂದು ರಾಸಾಯನಿಕ ಕ್ರಿಯೆ ಜರುಗಿದೆ, ಅದನ್ನು ನಿರ್ಧರಿಸಲು ಸಹಾಯಕವಾಗುವ ವೀಕ್ಷಣೆಯನ್ನು ಪಟ್ಟಿ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಇದು ಎರಡು ಅಂಕದ ಪ್ರಶ್ನೆ. ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಡ ಬದಲ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಸೊ ಇಪ್ಪತ್ತು ಈ ಒಂದು ಚಿತ್ರವನ್ನು ನಾವು ಬಿಡಿಸ್ಬಿಟ್ಟು ಗ್ರಾಫೈಟ್ ದಂಡ ಮತ್ತು ಆಕ್ಸಿಜನ್ ಯಾವುದು ಅಂತ ಬಿಟ್ಟು ಭಾಗ ಗುರುತಿಸಿದ್ರೆ ನಿಮಗೆ ಎರಡು ಮಾರ್ಕ್ಸ್ ಸಿಗುತ್ತೆ. ಸೊ ಇಲ್ಲಿ ಇಪ್ಪತ್ತೊಂದರ ಪ್ರಶ್ನೆಯಲ್ಲೂ ಸಹ ಇಲ್ಲಿ ನಾವು ಈ ಒಂದು ಉಪಕರಣಗಳ ಜೋಡಣೆಯ ಒಂದು ಚಿತ್ರವನ್ನು ನಾವು ಬಿಡಿಸ್ ಬಿಡಿಸಬೇಕು. ಸೊ ಎರಡು ಮಾರ್ಕ್ಸ್ ಸಿಗುತ್ತೆ. ಸೊ ಇಪ್ಪತ್ತ ಎರಡನೇ ಪ್ರಶ್ನೆಗೆ ಉತ್ತರವನ್ನು ನೀವು ನೋಡಬಹುದು.
ಓಕೆ, ಇದು ಮೂರು ಅಂಕದ ಪ್ರಶ್ನೆಯಾಗಿದೆ. ಅಥವಾ ಒಂದು ವೇಳೆ ನೀವು ಈ ಇದನ್ನು ಅಟೆಂಡ್ ಮಾಡಿದ್ರೆ ಸೊ ನೀವು ಇಲ್ಲಿಂದ ಇಲ್ಲಿವರೆಗೆ ಬರೀಬೇಕಾಗತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಇಪ್ಪತ್ತ್ಮೂರನೇ ಪ್ರಶ್ನೆ, ಬ್ಲೀಚಿಂಗ್ ಪೌಡರ್ ಅಥವಾ ಚೆಲುವೆ ಪುಡಿ. ಸೊ ಅದರ ಒಂದು ಮಾಲಿಕ್ಯುಲರ್ ಫಾರ್ಮುಲಾ, ಅಣುಸೂತ್ರ ಮತ್ತು ಅದರ ಒಂದು ಯೂಸಸ್, ಉಪಯೋಗವನ್ನು ಸಹ ಬರೀಬೇಕಾಗತ್ತೆ. ಸೊ ಇಲ್ಲಿ plaster of Paris, sodium carbonate ಎಲ್ಲದರ ಒಂದು ಅಣುಸೂತ್ರವನ್ನು ಬರೆದು ಅದರ ಉಪಯೋಗಗಳನ್ನು ಬರೀಬೇಕಾಗತ್ತೆ. ಒಂದು ಉಪಯೋಗ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಈ ನಾಲ್ಕರಲ್ಲಿ ಯಾವುದಾದ್ರು ಒಂದು ಬರೆದ್ರೂ ಸಹ you will get the marks. Okay, next ಇಪ್ಪತ್ನಾಲ್ಕು ಪ್ರಬಲ ಆಮ್ಲ ಎಂದರೇನು ಅಂತ ಹೇಳ್ಬಿಟ್ಟಿದೆ. ಸೊ ಇಲ್ಲಿ ನೋಡಬಹುದು. ಸೊ ಇದಿಷ್ಟು ಸಹ ಇಪ್ಪತ್ನಾಲ್ಕನೇ ಪ್ರಶ್ನೆಯ ಉತ್ತರವಾಗಿದೆ. ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆಯಲ್ಲಿ ಸಾರ ಸಾರೀಕೃತ ಮತ್ತು ಸಾರರಿಕ್ತ ಆಮ್ಲಗಳ ನಡುವಿನ ವ್ಯತ್ಯಾಸವನ್ನು ಬರಿಬೇಕಾಗತ್ತೆ. ಸೊ ಅಷ್ಟೇ ಅಲ್ಲದೆ ಲಿಟ್ಮಸ್ ಕಾಗದವನ್ನು ಬಳಸಿ ಆಮ್ಲಗಳನ್ನು ಮತ್ತು ಪ್ರತ್ಯಾಮ್ಲವನ್ನು ಯಾವ ರೀತಿಯಾಗಿ ಪತ್ತೆ ಹಚ್ತೀರಾ ಅನ್ನೋದನ್ನು ಸಹ ಬರಿಬೇಕಾಗತ್ತೆ. ಸೊ ಅದೇ ಬಿ ಕ್ವಶನಲ್ಲಿ ಸೊ ಇಲ್ಲಿದೆ ನೋಡಿ, ಕಾರಣವನ್ನು ವಿವರಿಸಬೇಕಾಗತ್ತೆ ಅಥವಾ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಣ ಒಂದು ವ್ಯತ್ಯಾಸವನ್ನು ಇಲ್ಲಿ ಬರಿಬೇಕಾಗತ್ತೆ. ಇದಿಷ್ಟು ಸಹ ಕ್ವಶನ್ ನಂಬರ್ ಇಪ್ಪತ್ತೈದರ ಒಂದು ನಾಲ್ಕು ಅಂಕದ ಪ್ರಶ್ನೆಗೆ ಉತ್ತರ ಆಗಿದೆ. ಸೊ ಈಗ ಬರೋಣ ಇಪ್ಪತ್ತಾರು ಜೀವವಿಜ್ಞಾನ ಬಯಾಲಜಿ. ನೆಕ್ಸ್ಟ್ ಪಾರ್ಟ್ ಇಪ್ಪತ್ತಾರನೇ ಪ್ರಶ್ನೆ ಬಿ ಪಿಷ್ಟದ ರೂಪದಲ್ಲಿ, ಇಪ್ಪತ್ತೇಳು ಆಲ್ವಿಯೋಲೈ, ನೆಕ್ಸ್ಟ್ ಇಪ್ಪತ್ತೆಂಟು ಡಿ ನರಕೋಶಗಳ ಮಧ್ಯೆ ಸಂವಹನವನ್ನು ಅನುಕೂಲಿಸುವುದು. ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಹದಿಮೂರನೇ ಮೇನಲ್ಲಿ ಇಪ್ಪತ್ಮೂರನೇ ಕ್ವಶನಲ್ಲಿ ಇಮ್ಮಡಿ ರಕ್ತ ಪರಿಚಲನೆ ಎಂದರೇನು, ಒಂದು ಮಾರ್ಕ್ಸಿನ ಪ್ರಶ್ನೆ ಇದು. ಸೊ ನೆಕ್ಸ್ಟ್ ಮೂವತ್ತು ಮೂವತ್ತನೇ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟು ಹದಿನಾಲ್ಕನೇ ಮೇನಲ್ಲಿ ಈ ಕೆಳಗಿನವುಗಳನ್ನು ಹೆಸರಿಸಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಉತ್ಪಾದನೆಗೆ ಅಯೋಡಿನ್, ಇನ್ಸುಲಿನ್ ಹಾರ್ಮೋನ್ ಅನ್ನು ಸ್ರವಿಸುವ ಗ್ರಂಥಿ ಮೆದೋಜೀರಕ ಗ್ರಂಥಿ, ಅಥವಾ ಇದನ್ನ ಅಟೆಂಡ್ ಮಾಡಿದ್ರೆ ಬೆಳಕಿನೆಡೆಗೆ ಸಸ್ಯದ ಕಾಂಡಗಳ ಬೆಳವಣಿಗೆಯನ್ನು ಪ್ರಚೋದಿಸುವ ಹಾರ್ಮೋನ್ ಆಕ್ಸಿನ್, ಎರಡನೇದಕ್ಕೆ ಧನ ಗುರುತ್ವಾನುವರ್ತನೆ. ಆಯ್ತಾ, ಇದು ಎರಡು ಅಂಕದ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಇಲ್ಲಿ ನಾವು ನೆಫ್ರಾನ್ ಅನ್ನ ಚಿತ್ರವನ್ನ ಬಿಡಿಸಿ ಗ್ಲಾಮರೋಲಸ್ ಅನ್ನ ನಾವು ಲೇಬಲ್ ಅನ್ನ ಮಾಡಬೇಕು. ಓಕೆ, ಇದಿಷ್ಟು ಮೂವತ್ತೆರಡರ ಒಂದು ಪ್ರಶ್ನೆಯ ಉತ್ತರ. ಮೂವತ್ಮೂರರ ಪ್ರಶ್ನೆಗೆ ಮೆದುಳಿನ ಆಲೋಚನಾ ಪ್ರಕ್ರಿಯೆಗಿಂತಲೂ ಪರಾವರ್ತಿತ ಚಾಪದ ಕಾರ್ಯವಿಧಾನ ಪರಿಣಾಮಕಾರಿಯಾಗಿದೆ. ಈ ವಾಕ್ಯವನ್ನು ಒಂದು ನಿದರ್ಶನದೊಂದಿಗೆ ಸ್ಪಷ್ಟಪಡಿಸಿ ಅಂತ ಇದೆ. ಸೊ ಇದಕ್ಕೆ ನಾವು ಈ ಉತ್ತರವನ್ನು ಬರಿಬೇಕಾಗತ್ತೆ. ಸೊ ನೆಕ್ಸ್ಟ್ ಮೂವತ್ನಾಲ್ಕರಲ್ಲಿ ನಾವು ಮೆದುಳಿನ ನೀಳಛೇದ ನೋಟದ ರಚನೆಯನ್ನು ಬಿಡಿಸಿ ಈ ಕೆಳಗಿನ ಎರಡು ಭಾಗಗಳನ್ನು ಗುರುತಿಸಬೇಕಾಗುತ್ತೆ. ಇದು ಮೂರು ಅಂಕದ ಪ್ರಶ್ನೆ. ನೆಕ್ಸ್ಟ್ ಮೂವತ್ತೈದರಲ್ಲಿ ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ವಿಧಾನಗಳನ್ನು ಪಟ್ಟಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾವು ಬರಿಬೇಕಾಗತ್ತೆ, ಇಲ್ಲಿಂದ ಇಲ್ಲಿಯವರೆಗೆ ನೀವು ನೋಡಬಹುದು. ಸೊ ಅದಾದ ಮೇಲೆ ನೆಕ್ಸ್ಟ್ ಕೆಳಗಿನ ಹೇಳಿಕೆಗಳನ್ನು ಸಮರ್ಥಿಸಿ ಅಂತ ಕೊಟ್ಟಿದ್ದಾನೆ. ಸೊ ಸಮರ್ಥನೆ ಇಲ್ಲಿದೆ, ಸೊ ನೀವು ನೋಡಬಹುದು. ನೆಕ್ಸ್ಟು ಬಿ ಪ್ರಶ್ನೆಯಲ್ಲಿದೆ, ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ವರ್ಣಕಗಳ ಪ್ರಮಾಣ ಉತ್ಪತ್ತಿಯಾಗುವ ಶಕ್ತಿಯ ಪ್ರಮಾಣವನ್ನು ನಿರ್ಧರಿಸುತ್ತೆ. ಇದನ್ನು ಒಂದು ಸಮರ್ಥನೆ ಸಹ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಒಂದು ವೇಳೆ ಅದನ್ನು ಬಿಟ್ಟು ನಾವು ಇಲ್ಲಿ ನಾವು ಬೇರೆ ನೆಕ್ಸ್ಟು ಅಥವಾ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಸೊ ಅದರೊಳಗಡೆ ನಾವು ಕಪ್ಪೆ, ನವಿಲು ಮತ್ತು ಮೀನು, ಸೊ ಇದರ ಒಂದು ಆನ್ಸರ್ ಇಲ್ಲಿವರೆಗೆ ಬರೆಯಬೇಕಾಗತ್ತೆ. ಸೊ ಇದು ಮೂರು ಅಂಕದ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ಮೂವತ್ತೇಳರ ಒಂದು ಪ್ರಶ್ನೆಯಲ್ಲಿ ಸೊ ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಇದು ನಾಲ್ಕು ಅಂಕದ ಪ್ರಶ್ನೆಯಾಗಿದೆ. ಎ ಪ್ರಶ್ನೆ ಎ ಮತ್ತು ಪ್ರಶ್ನೆ ಬಿ, ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟ ಅಥವಾ ಆಮ್ಲಜನಕ ಸಹಿತ ಉಸಿರಾಟ, ಆಮ್ಲಜನಕ ರಹಿತ ಉಸಿರಾಟದ ಒಂದು ವ್ಯತ್ಯಾಸ, ಎರಡು ವ್ಯತ್ಯಾಸಗಳನ್ನು ಬರೀಬೇಕಾಗತ್ತೆ. ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟು ಮೂವತ್ತೆಂಟನೇ ಪ್ರಶ್ನೆ ನೀವು ನೋಡಬಹುದು. ಮೂವತ್ತೆಂಟನೇ ಪ್ರಶ್ನೆಗೆ ಉತ್ತರ. ಸೊ ಇದು ಇಷ್ಟು ಮೂವತ್ತೆಂಟನೇ ಪ್ರಶ್ನೆಗೆ ಉತ್ತರ. ಇಲ್ಲಿಯವರೆಗೆ ನೀವು ನಮ್ಮ ಒಂದು ಎಸ್ ಎಲ್ ಸಿ ಎಕ್ಸಾಮ್ನ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಸಹ ನೋಡಿದ್ವಿ. Thank you friends.